ಹಂಪಿ ಕರ್ನಾಟಕದಲ್ಲಿನ ಅದ್ಭುತವಾದ ಸ್ಥಳ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಪ್ರಾಚೀನ ನಗರ. ಇದು ಭಾರತದ ಐತಿಹಾಸಿಕ ಮತ್ತು ಸಂಸ್ಕೃತಿಯ ಸಂಕೇತವಾಗಿದೆ. ಹದಿಮೂರನೇ ಶತಮಾನದಲ್ಲಿ ದಕ್ಷಿಣ ಭಾರತದಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಯಾದವರನ್ನು, ಹೊಯ್ಸಳರನ್ನು, ಕಾಕತೀಯರನ್ನು ದೆಹಲಿ ಸುಲ್ತಾನ ಮೊಹಮ್ಮದ್ ಬಿನ್ ತುಘಲಕ್ನು ಸರ್ವನಾಶ ಮಾಡತೊಡಗಿದ. ಇದು ಸನಾತನ ಹಿಂದೂಗಳ ಉಳಿವಿಗೆ ಅಡ್ಡಿಯಾಗತೊಡಗಿತು. ಇದನ್ನು ಕಂಡ ಸನ್ಯಾಸಿ ಯತಿವರ್ಯ ಶ್ರೀ ವಿದ್ಯಾರಣ್ಯರ ಅನುಮತಿಯ ಮೇರೆಗೆ ಹರಿಹರರಾಯ ಮತ್ತು ಬುಕ್ಕರಾಯ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ತುಂಗಾ ನದಿ ದಡದಲ್ಲಿ ಸ್ಥಾಪಿಸಿದರು. ಹಂಪಿ ಒಂದು ಅದ್ಭುತವಾದ ಸ್ಥಳ. ಇಲ್ಲಿನ ಕಲ್ಲುಗಳಲ್ಲಿ ಸಂಗೀತವಿದೆ. ಇಲ್ಲಿ ಹರಿಯುವ ನೀರಲ್ಲಿ ಪೌರುಷವಿದೆ. ಅಲ್ಲಿನ ಮಣ್ಣಿಗೊಂದು ವಿಶೇಷ ಶಕ್ತಿ ಇದೆ. ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ ತಲೆ ಎತ್ತಿ ನಿಂತ ಸಾಮ್ರಾಜ್ಯವೊಂದರ ರಾಜಧಾನಿಯಾಗಿದ್ದ ನೆಲ ಅದು. ವೈಭವದ ಉತ್ತುಂಗವನ್ನು, ಪತನದ ಪರಾಕಾಷ್ಠೆಯನ್ನು ಕಂಡಿರುವ ಅಲ್ಲಿನ ಪ್ರತಿಯೊಂದು ಸ್ಮಾರಕವೂ ವಿಭಿನ್ನ. ಅಲ್ಲಿನ ಅವಶೇಷಗಳ ನಡುವೆ ನಿಂತಿರುವ ವಿರೂಪಾಕ್ಷ ದೇವಾಲಯ ಇಂದಿಗೂ ನೋಡುಗರನ್ನು ಅಚ್ಚರಿಗೀಡು ಮಾಡುತ್ತಿದೆ. ಅಲ್ಲದೆ ವಿಜಯವಿಠ್ಠಲ ದೇವಾಲಯ, ವಿಶಾಲ ಮಾರುಕಟ್ಟೆ, ಕಲ್ಲಿನ ರಥ, ಕಲ್ಲಿನ ಮಂಟಪ, ಉಗ್ರ ನರಸಿಂಹ, ಸಾಸಿವೆಕಾಳು ಗಣಪತಿ, ಕಮಲ್ ಮಹಲ್ ಹಾಗೂ ಇನ್ನೂ ಹಲವಾರು ದೇವಾಲಯಗಳನ್ನು ಅದ್ಭುತವಾಗಿ ನಿರ್ಮಾಣ ಮಾಡಲಾಗಿದೆ. ವಿರೂಪಾಕ್ಷ ದೇವಾಲಯ ಇದು ವಿಜಯನಗರ ಅರಸರ ಆರಾಧ್ಯ ದೈವ. ಇದು ತುಂಗಾ ನದಿ ದಡದಲ್ಲಿ ನಿರ್ಮಾಣವಾಗಿದ್ದು ಐವತ್ತು ಮೀಟರ್ ಎತ್ತರವಿದ್ದು ಕೆಳಗಡೆ ಕಲ್ಲಿನಿಂದಲೂ ಮೇಲಿನ ಭಾಗವನ್ನು ಇಟ್ಟಿಗೆಗಳಿಂದಲೂ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ಇದನ್ನು ಎರಡನೇ ದೇವರಾಯನು ನಿರ್ಮಿಸಿದನು. ಈ ದೇವಾಲಯವು ಇಂದಿಗೂ ಸಹ ನೋಡುಗರನ್ನು ಅಚ್ಚರಿಗೀಡು ಮಾಡುತ್ತಿದೆ. ಅದೇನೆಂದರೆ ರಾಜಗೋಪುರದ ನೆರಳು ಅಲ್ಲಿನ ಸಾಲುಕಂಬದ ಒಂದು ಕಿಂಡಿಯಿಂದ ಮಂಟಪದಲ್ಲಿ ಕಾಣಿಸುತ್ತದೆ, ಅದು ತಲೆಕೆಳಗಾಗಿ. ಮೊದಲು ಕಪ್ಪು ಬಿಳಿ ಬಣ್ಣದಲ್ಲಿ ಕಾಣುವ ನೆರಳು ಮಧ್ಯಾಹ್ನದ ನಂತರ ಚಿನ್ನದ ಬಣ್ಣದಲ್ಲಿ ಕಾಣುತ್ತದೆ. ಈ ದೇವಾಲಯದ ನಿರ್ಮಾಣ ಕಾಲದಲ್ಲಿ ಶಿಲ್ಪಿಗಳು ಅನುಸರಿಸಿದ ಕ್ರಮವನ್ನು ನಿಜಕ್ಕೂ ಮೆಚ್ಚಲೇಬೇಕು. ಹದಿಮೂರನೇ ಶತಮಾನದಲ್ಲಿ ಬಳಕೆಯಾದ ತಂತ್ರಜ್ಞಾನ ಇವತ್ತಿಗೂ ಸಹ ವಿಜ್ಞಾನಿಗಳನ್ನು ನಿಬ್ಬೆರಗಾಗಿಸಿದೆ.
ಹಾಗೂ ಈ ದೇವಾಲಯದ ಕೆಳಗೆ ನೆಲಮಾಳಿಗೆ ಇದೆ. ಬಂದಂತಹ ಜನರು ಆ ನೆಲಮಾಳಿಗೆಯಲ್ಲಿ ದೇವರಿಗೆ ಪ್ರದಕ್ಷಿಣೆ ಹಾಕುವ ಪದ್ಧತಿ ಇತ್ತು. ಏಕೆಂದರೆ ಅಂದಿನ ಕಾಲದಲ್ಲಿ ಜನರ ಮನಸ್ಸಿನಲ್ಲಿ ದೇವರಿಗಿಂತ ನಾವು ಚಿಕ್ಕವರು ಎನ್ನುವ ಭಾವನೆ ಅವರ ಮನಸ್ಸಿನಲ್ಲಿ ಅಗಾಧವಾಗಿತ್ತು. ವಿಜಯ ವಿಠ್ಠಲ ಮಂದಿರ. ಈ ಮಂದಿರದ ಒಳಗೆ ಹಲವಾರು ದೇವಾಲಯಗಳನ್ನು ನಾವು ಕಾಣಬಹುದು. ಇಲ್ಲಿ ಸಂಗೀತ ಸ್ತಂಭಗಳು, ಲೋಟಸ್ ಮಹಲ್, ಕಲ್ಲಿನ ರಥ, ಬೃಹದಾಕಾರದ ಶಿವಲಿಂಗ, ಸಾಸಿವೆಕಾಳು ಗಣಪತಿ, ಉಗ್ರ ನರಸಿಂಹ, ವಿಶಾಲ ಮಾರುಕಟ್ಟೆ, ಹೀಗೆ ಹಲವಾರು ದೇವಾಲಯಗಳು ಅದ್ಭುತವಾದವು. ಸಾಸಿವೆಕಾಳು ಗಣಪತಿ ಹಂಪಿಯ ಅತಿ ಪ್ರಸಿದ್ಧ ದೇಗುಲಗಳಲ್ಲಿ ಇದು ಒಂದು. ಗಣೇಶನು ಇಲ್ಲಿ ಚತುರ್ಭುಜ ಅವತಾರಿ. ಈ ವಿಗ್ರಹದಲ್ಲಿ ಗಣೇಶನ ಒಂದು ಕೈಯಲ್ಲಿ ಪಾಶವಿದೆ, ಇನ್ನೊಂದು ಕೈಯಲ್ಲಿ ಭಕ್ತರಿಗೆ ಆಶೀರ್ವಾದ ಮಾಡುತ್ತಿದ್ದಾರೆ, ಮೂರನೇ ಕೈಯಲ್ಲಿ ಮೋದಕವಿದೆ, ನಾಲ್ಕನೇ ಕೈಯಲ್ಲಿ ಮುರಿದ ದಂತವಿದೆ. ಈ ವಿಗ್ರಹದ ಇನ್ನೊಂದು ವಿಶಿಷ್ಟತೆ ಎಂದರೆ ಇದನ್ನು ಏಕಶಿಲೆಯಿಂದ ಕೆತ್ತಲಾಗಿದೆ. ಇದು ಸುಮಾರು ಎಂಟು ಅಡಿ ಎತ್ತರವಿದೆ. ಉಗ್ರ ನರಸಿಂಹ. ಹಂಪಿಯ ವಿಜಯ ವಿಠ್ಠಲ ದೇವಾಲಯದ ಒಳಗಡೆ ಬೃಹದಾಕಾರದ ಉಗ್ರ ನರಸಿಂಹನ ಕೆತ್ತನೆಯನ್ನು ನಾವು ನೋಡಬಹುದು. ಬೃಹದಾಕಾರದ ಶಿವಲಿಂಗ. ವಿಜಯ ವಿಠ್ಠಲ ಮಂದಿರದ ಒಳಗಡೆ ನಾವು ಬೃಹದಾಕಾರದ ಶಿವಲಿಂಗ ಮೂರ್ತಿಯ ಕೆತ್ತನೆಯನ್ನು ನಾವು ನೋಡಬಹುದು.
ಕಲ್ಲಿನ ರಥ. ಕಲ್ಲಿನಿಂದಲೇ ದೊಡ್ಡದಾದ ರಥವನ್ನು ಇಲ್ಲಿ ಕೆತ್ತಲಾಗಿದೆ. ಈ ಕಲ್ಲಿನ ರಥ ಚಲಿಸುವುದಿಲ್ಲ. ರಥದಲ್ಲಿನ ನಾಲ್ಕು ಚಕ್ರಗಳನ್ನು ಮಾತ್ರ ತಿರುಗಿಸಬಹುದಾಗಿದೆ. ಕಮಲ ಮಹಲ್ ಅಥವಾ ಲೋಟಸ್ ಮಹಲ್. ಈ ಮಂಟಪದ ಕೆತ್ತನೆಯು ತುಂಬ ಸೂಕ್ಷ್ಮವಾಗಿದೆ ಮತ್ತು ಅದ್ಭುತವಾಗಿದೆ. ಮಂಟಪದ ಮೇಲ್ಭಾಗದಲ್ಲಿ ಬೃಹತ್ ಆಕಾರದ ಕಮಲವನ್ನು ಅತಿ ಸೂಕ್ಷ್ಮವಾಗಿಯೂ ಸುಂದರವಾಗಿಯೂ ಕೆತ್ತಲಾಗಿದೆ. ಆದ್ದರಿಂದ ಇದನ್ನು ಕಮಲ ಮಹಲ್, ಲೋಟಸ್ ಮಹಲ್ ಎಂದು ಕರೆಯಲಾಗುತ್ತದೆ. ಸಂಗೀತ ಸ್ತಂಭಗಳು. ಹಂಪಿಯಲ್ಲಿ ಕಲ್ಯಾಣ ಮಂಟಪವಿದೆ. ಆ ಮಂಟಪದ ಸುತ್ತಲೂ ವಿಶೇಷವಾದ ಕಂಬಗಳಿರುವುದು ವಿಶೇಷ. ಅದೇನೆಂದರೆ ಅಲ್ಲಿನ ಒಂದು ಕಂಬದಲ್ಲೂ ಏಳು ಚಿಕ್ಕ ಚಿಕ್ಕ ಕಂಬಗಳಿವೆ. ಒಂದೊಂದು ಕಲ್ಲನ್ನು ಸೂಕ್ಷ್ಮವಾಗಿ ತಟ್ಟಿದಾಗ ಸಂಗೀತ ಸ್ವರಗಳು ಹೊರಹೊಮ್ಮುತ್ತವೆ. ಈ ಸ್ತಂಭಗಳು ವಾಸ್ತುಶಿಲ್ಪದ ಮಹಾನ್ ಅದ್ಭುತಗಳಲ್ಲೇ ಒಂದು. ವಿಶಾಲ ಮಾರುಕಟ್ಟೆ. ಇದು ವಿರೂಪಾಕ್ಷ ದೇವಾಲಯದ ಮುಂಭಾಗದಲ್ಲಿದೆ. ಅಂದಿನ ಕಾಲದಲ್ಲಿ ವ್ಯಾಪಾರ ವ್ಯವಹಾರ ಮಾಡುತ್ತಿದ್ದಂತಹ ಸ್ಥಳ ಇದಾಗಿದೆ. ಇಸ್ಲಾಂ ಪ್ರಭಾವವನ್ನು ತಡೆಯಲು ಹುಟ್ಟಿಕೊಂಡ ಸಾಮ್ರಾಜ್ಯವೇ ವಿಜಯನಗರ ಸಾಮ್ರಾಜ್ಯ. ದಕ್ಷಿಣ ಭಾರತದಲ್ಲಿ ಮೂರು ಸಮುದ್ರದ ನಡುವಿನ ಜಾಗವನ್ನು ಆಕ್ರಮಿಸಿ ವೈಭವದಿಂದ ಮೆರೆದ ವಿಜಯನಗರ ಸಾಮ್ರಾಜ್ಯದ ಅರಸ ಶ್ರೀಕೃಷ್ಣದೇವರಾಯ ಪ್ರಖ್ಯಾತಿಯನ್ನು ಪಡೆದ. ಅಂದಿನ ಕಾಲದಲ್ಲಿ ರಸ್ತೆಗಳಲ್ಲಿಯೇ ಚಿನ್ನ, ಮುತ್ತು, ರತ್ನಗಳನ್ನು ರಸ್ತೆಯಲ್ಲಿಯೇ ಮಾರುತ್ತಿದ್ದರು. ಇದು ಎಲ್ಲ ಅರಸರನ್ನು ಆಕರ್ಷಿಸಿತು. ನಂತರ ದಾಳಿಗಳಿಂದ ವಿಜಯನಗರವು ಪತನ ಹೊಂದಿತು.